ಕೊಳ್ಳು ಕೊಳ್ಳು ಕೈ ಹಿಡ್ಕೊ. ಕೈ ಹಿಡ್ಕರ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ ಮಧ್ಯಾಹ್ನ ಸಾಂಬಾರು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಒಂದು ಮೂರು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಜೀರಿಗೆ ಮೆಣಸು, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಗ್ರೈಂಡ್ ಮಾಡ್ಕೊತಾಯಿದ್ದೀನಿ. ಹಾಗೆ ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ನೆನೆಲಿಕ್ಕೆ ಇಟ್ಕೊಂಡಿದ್ದೀನಿ. ಸೊ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ತರಕಾರಿ ಸಾಂಬಾರೆಲ್ಲ ಒಂದೊಂದು ಸಲ ಬೋರ್ ಅಂತ ಅನಿಸುತ್ತಲ್ವ, ಅದೇ ತರಕಾರಿ ಅದೇ ಕಾಳು ಅಂತ ಹೇಳ್ಬಿಟ್ಟು ಅಂತ. ಆವಾಗ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನನಗೆ ತರಕಾರಿ ಸಾಂಬಾರಿಗಿಂತ ಈ ತಿಳಿ ಸಾಂಬಾರು, ರಸಮು ಈ ರೀತಿ ಎಲ್ಲ ಮಾಡೋವಂಥ ಸಿಂಪಲ್ ಸಾಂಬಾರುಗಳು, ಜೀರಿಗೆ ಸಾಂಬಾರು, ಬೆಳ್ಳುಳ್ಳಿ ಸಾಂಬಾರು ಈ ರೀತಿ ಎಲ್ಲ ಇಷ್ಟ ಆಗುತ್ತೆ. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕಿ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಈ ರುಬ್ಬಿರುವಂಥ ಮಸಾಲೆನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದನ್ನು ಒಂದು ನಿಮಿಷದಷ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು ಸಾಂಬಾರಿಗೆ, ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ನಾನಿವಾಗ ಹುಣಸೆ ಹಣ್ಣಿನ ರಸನ ಇದಕ್ಕೆ ಹಾಕ್ತಾಯಿದ್ದೀನಿ. ಬೇಕಾದರೆ ನೀವು ಮಾಮೂಲಿ ಫಿಲ್ಟರ್ ರೀತಿ ಮಾಡಿಕೊಂಡು ಕೂಡ ಹಾಕೋಬೋದು. ಬಟ್ ನಮ್ಗೆ ಅಭ್ಯಾಸ ಇದೆ, ಹಾಗಾಗಿ ಇದೆಲ್ಲ ಪಲ್ಪೆಲ್ಲ ಒಳಗಡೆ ಬೀಳೋದಿಲ್ಲ ಸಾಂಬಾರು ಒಳಗಡೆ, ಹಾಗಾಗಿ ಹೀಗೆ ಹಾಕ್ತಾಯಿದ್ದೀನಿ. ನೋಡ್ಕೊಬೇಕು ನೀರು ಎಷ್ಟು ಬೇಕು ಏನು ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಹುಣಸೆ ಹಣ್ಣಿನ ಕಲರ್ ಮೇಲೂ ಕೂಡ ಸಾಂಬಾರು ಡಿಪೆಂಡ್ ಆಗಿರುತ್ತೆ. ನಾನಿವಾಗ ಇಷ್ಟು ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಎಸ್ಪೆಷಲಿ ಬಸ್ರಿಗೆಲ್ಲ ಇಷ್ಟ ಆಗುತ್ತೆ. ಹುಳಿಯಾಗಿ ಒಂಥರ ಉಪ್ಪು ಖಾರ ಎಲ್ಲ ಚೆನ್ನಾಗಿರುತ್ತೆ ಹುಣಸೆ ಹಣ್ಣಿನ ಸಾಂಬಾರು ಅಂತ ಹೇಳಿದ್ರೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ, ಇಷ್ಟು ಸಾಕು ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ಸಿಹಿ ಇಷ್ಟಪಡೋರಾದ್ರೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕೋಬೋದು. ಹಾಗೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಬೆಲ್ಲ ಕೆಲವರು ಸಾಂಬಾರಿಗೆಲ್ಲ ಹಾಕ್ತಾರಲ್ವ, ಹಾಗೆ ಸ್ವಲ್ಪ ಅರಶಿನದ ಪುಡಿ ಹಾಕಿದ್ದೀನಿ. ಸ್ವಲ್ಪ ಚೂರೇ ಹಾಕಿರೋದು ನಾನು, ಜಾಸ್ತಿ ಹಾಕಿಲ್ಲ. ಇವಾಗ ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಕಲರ್ ಚೇಂಜ್ ಆಗುತ್ತೆ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಂಡ್ರೆ ಆಯಿತು. ನೋಡಿ ಇವಾಗ ಈ ರೀತಿ ಬಂದಿದೆ. ನಾವು ಊಟ ಮಾಡ್ತಾನೆ. ನಮ್ಮ ಸಚು ಬೆಳಗ್ಗೆ ಮಾರ್ನಿಂಗ್ ಕ್ಲಾಸ್ ಇರುತ್ತಲ್ವ, ಹಾಗೆ ಹೋಗಿರ್ತಾನೆ. ಹಾಗಾಗಿ ಅವನಿಗೂ ಚೆನ್ನಾಗಿ ಹೊಟ್ಟೆ ಹಸ್ತಿರುತ್ತೆ. ಸುಮಾರು ಟೈಮು ಎರಡೂವರೆ ಆಗಿತ್ತು. ಇವಾಗ ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೆ. ನೋಡಿ, ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಬೆಂದ ಮೇಲೆ ಕಲರ್ ಕೂಡ ಚೇಂಜ್ ಆಗಿರುತ್ತೆ ಮತ್ತು ಗಟ್ಟಿಯಾಗಿರುತ್ತೆ. ಅದರಲ್ಲೂ ಬೆಳಗ್ಗೆ ಮಾಡಿ ಇನ್ನೊಂದು ಟೈಮ್ಗೆ ಇನ್ನೂ ಚೆನ್ನಾಗಿ.
ಇವಾಗಕ್ಕಿಂತನೂ ನೆಕ್ಸ್ಟ್ ಇನ್ನೊಂದು ಟೈಮ್ಗೆ ಸಾಂಬಾರು ಇನ್ನೂ ಸ್ವಲ್ಪ ಬೆಂದಿರುತ್ತಲ್ವ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಆದರೆ ಮುದ್ದೆಗೆಲ್ಲ ಈ ಸಾಂಬಾರು ಚೆನ್ನಾಗಾಗೋದಿಲ್ಲ, ಜಸ್ಟ್ ರೈಸಿಗೆ ಮಾತ್ರ ಚೆನ್ನಾಗಾಗುವಂಥದ್ದು. ಸೊ ಸಿಂಪಲ್ಲಾಗಿ ಒಬ್ಬರು ಇಬ್ಬರಿಗೆ ಒಂದೊಂದ್ಸಲ ಅಡುಗೆ ಮಾಡೋದಕ್ಕೆಲ್ಲ ಮೂಡೇ ಇರಲ್ಲ ನೋಡಿ, ಆವಾಗ ಈ ರೀತಿ ಮಾಡ್ಕೋಬೋದು. ಇನ್ನು ನೈಟು ಒಂದು ದೊಡ್ಡದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಅದೇ ಸಾಂಬಾರಿತ್ತು. ಸೊ ಹಾಗಾಗಿ ಸ್ವಲ್ಪ ತವಾ ಫ್ರೈ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅಚ್ಕಾರದ ಪುಡಿ, ಚೂರು ಗರಂ ಮಸಾಲ ಇದನ್ನೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನದ ಪುಡಿ. ನಾನು ಇದನ್ನು ಒಂದು ಸಲ ಬಾಳೆಕಾಯ್ದು ಫ್ರೈನಲ್ಲೂ ಕೂಡ ತೋರಿಸಿದೆ ನೋಡಿ, ಅದೇ ಥರ ಸೇಮ್ ಎಣ್ಣೆಯಲ್ಲಿ ಕರೆದ್ರೆ ಜಾಸ್ತಿ ಎಣ್ಣೆ ಎಲ್ಲ ಎಳ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದೆಲ್ಲನೂ ಮಾಡ್ಕೋಬೇಕು ಅಂದಾಗ ಈ ರೀತಿ ಮಾಡ್ಕೋಬೋದು. ಸ್ವಲ್ಪ ತೆಳ್ಳಗಾಯಿತು ಅಂತ ಅನ್ನಿಸ್ತು ನನಗೆ, ಬಜ್ಜಿ ಥರ ಕಲಿಸ್ಬಿಟ್ಟಿದ್ದೀನಿ. ಆಮೇಲಿಂದ ಮತ್ತೆ ಒಂದು ಸ್ವಲ್ಪ ಗಟ್ಟಿ ಮಾಡೋಕ್ಕೋದ್ರೆ ಜಾಸ್ತಿ ಆಗುತ್ತೆ ನಾವಿಬ್ಬರಿಗೇ ಅಂತ ಹೇಳ್ಬಿಟ್ಟು ಇರಲಿ ಬಿಡು ಅಂತ ಹೇಳ್ಬಿಟ್ಟು ಇದಕ್ಕೇ ಆಲೂಗೆಡ್ಡೆ ಹಾಕಿ ತವಾ ಫ್ರೈನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಈ ರೀತಿ ತವಾದ ಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಒಂದು ಎರಡು ಸ್ಪೂನಷ್ಟು ಎಣ್ಣೆ ತೊಗೊಳುತ್ತೆ ಅಷ್ಟೇ. ಬಟ್ ಬಜ್ಜಿ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ಬೋಂಡಕ್ಕಿಂತ ಬಜ್ಜಿಗೇ ಜಾಸ್ತಿ ಎಣ್ಣೆ ಎಲ್ಲ ಎಳ್ಕೊಳ್ಳುತ್ತೆ. ಸೊ ಒಂದು ಕಾಲು ಲೀಟ್ರಷ್ಟಾದರೂ ಎಣ್ಣೆ ಬೇಕು, ಅದಕ್ಕಿಂತ ಇದು ಬೆಸ್ಟ್. ನಾನು ಹೀಗೇ ತೆಗೆದ್ಬಿಟ್ಟು ತವಾದ ಮೇಲೆ ಹಾಕಿ ಬೇಯಿಸ್ತಾ ಇದ್ದೇನೆ. ತುಂಬಾ ಚೆನ್ನಾಗಿರುತ್ತೆ ಇದು. ಯಾವುದೇ ತರಕಾರಿನೂ ಕೂಡ ಈ ರೀತಿ ಮಾಡ್ಕೋಬೋದು. ಗುಂಡು ಬದನೆಕಾಯಿ ಇರ್ಬೋದು, ಬಾಳೆಕಾಯಿ ಇರ್ಬೋದು. ನಾನಿಲ್ಲಿ ಆಲೂಗೆಡ್ಡೆ ಮಾಡಿದ್ದೀನಿ, ಮತ್ತು ಈರುಳ್ಳಿ ಕೂಡ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನಾನು ಹೇಳ್ದಾಗೆ ಮಸಾಲೆ ಸ್ವಲ್ಪ ಇನ್ನೂ ಸ್ವಲ್ಪ ಬಿಗಿಯಾಗಿ ಕಲಿಸ್ಕೊಂಡ್ರೆ, ಗಟ್ಟಿಗೆ ಕಲಿಸ್ಕೊಂಡ್ರೆ ಚೆನ್ನಾಗಾಗತ್ತೆ. ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ತೆಳ್ಳಗಾಗುವಂಥದ್ದು ಗಟ್ಟಿಯಾಗುವಂಥದ್ದು ಹಾಗೇ ಆಗುತ್ತಲ್ವ. ಆದರೆ ರುಚಿ ಇಂಪಾರ್ಟೆಂಟು. ಸೊ ಈ ಥರ ಮಗ್ಚ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಆದರೆ ಚೆನ್ನಾಗಿತ್ತು, ಮಾತ್ರ ಮಸಾಲೆ ಎಲ್ಲ ಹಿಡ್ದಿತ್ತು. ಹಾಗೆಯೇ ಸಾಮಾನ್ಯವಾಗಿ ಆಲೂಗೆಡ್ಡೆ ಅಂತಂದ್ರೇ ಯಾವುದೇ ಸಾಂಬಾರ್ಗೆ ಹಾಕಿದ್ರು ಚೆನ್ನಾಗಾಗುತ್ತೆ. ಪಲಾವು, ಪಲ್ಯ ಏನೇ ಮಾಡಿದ್ರೂ ಒಂದು ರೀತಿ ಆಲೂಗೆಡ್ಡೆ ಅಂದ್ರೇ ರುಚಿ ಅಲ್ವಾ ಹೇಳಬೇಕು ಅಂತ ಹೇಳಿದ್ರೆ. ಆದರೆ ಆಲೂಗೆಡ್ಡೆ ಸ್ವಲ್ಪ ಗ್ಯಾಸ್ಟ್ರಿಕ್ಕು ಅಂತಾರೆ, ಹಾಗೆ ಮತ್ತು ವಯಸ್ಸಾದವ್ರಿಗೆಲ್ಲ ಅಷ್ಟು ಸರಿ ಹೋಗಲ್ಲ, ವಾಯು ಥರ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಆಲೂಗೆಡ್ಡೆ ಇನ್ನೊಂದು ಏನಂತ ಹೇಳಿದ್ರೆ ಇದರಲ್ಲಿ ಸ್ಟಾರ್ಚ್ ಇರುತ್ತೆ, ಜಾಸ್ತಿ ತಿಂದಷ್ಟು ಶುಗರ್ ಲೆವೆಲ್ ಕೂಡ ಜಾಸ್ತಿ ಆಗುತ್ತೆ. ಆದರೆ ಕೆಲವೊಂದು ಸಲ ಅಪರೂಪಕ್ಕೆ ಈ ರೀತಿ ಮಾಡ್ಕೋಬೋದು. ನಾನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆದರೆ ನಮ್ಗೆ ಇಷ್ಟ ಆಗಲ್ಲ. ಸೊ ಈ ರೀತಿ ಚೆನ್ನಾಗಿ ಹೊಗೆ ಬರೋ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಬ ಮಾಮೂಲಿ ಬಜ್ಜಿ ಎಲ್ಲ ಮಾಡ್ಕೊಳ್ಳೋದಕ್ಕಿಂತ ಸಿಂಪಲಾಗಿ ಸೈಡ್ಗೆ ಏನಾದರೂ ಬೇಕು ಊಟಕ್ಕೆ ಅಂತ ಅನಿಸಿದಾಗ ಈ ರೀತಿ ಮಾಡ್ಕೋಬೋದು. ನಾನು ಇದನ್ನು ಎರಡು ಸಲ ಮಾಡ್ಕೊಂಡಿದ್ದೆ. ಬಟ್ ಚೆನ್ನಾಗಿ ಇದೆಯಾ ಏನೋ ಅಂತ ಅಂದ್ಬಿಟ್ಟು ಹಾಗೆ ಕೂಡ ಮಾಡಿದಾಗಲೇ ತಿಂದು ಕೂಡ ನೋಡಿದ್ವಿ, ಚೆನ್ನಾಗಿದೆ ಅಂತ ಅನ್ನಿಸ್ತು.
ನೆಕ್ಸ್ಟು ನೋಡಿ, ಈ ಥರ ತವಾದ ಮಧ್ಯದಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಇದು ನೆಕ್ಸ್ಟ್ ಟೈಮ್ ಹಾಕಿರೋ ಅಂಥದ್ದು. ಮತ್ತು ಆಲೂಗೆಡ್ಡೆ ಅಗಲ ಇರೋದ್ರಿಂದ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಈ ಥರ ದೊಡ್ಡದಾಗಿತ್ತು ಆಲೂಗೆಡ್ಡೆ, ಹಾಗಾಗಿ ಪೀಸಸ್ ಎಲ್ಲ ಅಗಲ ಅಗ್ಲಕ್ಕೆ ಬಂದಿದೆ ನೋಡಿ, ಈ ಥರ ಬಂದಿದೆ. ಇವಾಗ ನೋಡಿ ಸಾಂಬಾರು ಕಲರ್ ಹೇಗಿದೆ ಅಂತ ಹೇಳ್ಬಿಟ್ಟು ಅಷ್ಟೇ ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೇ ಥರ ಎಡಿಟಿಂಗಲ್ಲಿ ನಾನು ಯಾವುದೇ ಥರ ಫಿಲ್ಟ್ರ್ ಹಾಕುವಂಥದ್ದು, ಕಲರ್ ಕೊಡುವಂಥದ್ದು ಆ ಥರ ಎಲ್ಲ ಏನೂ ಮಾಡಲ್ಲ. ಹಾಗಾಗಿ ಹೇಗಿರುತ್ತೋ ಹಾಗೆ ತೋರಿಸ್ತೀನಿ ನಾನು. ನೆಕ್ಸ್ಟು ಭಾನುವಾರ, ಸೊ ನಮ್ಮ ರಿಲೇಟಿವ್ ಅವ್ರದ್ದು ಮದುವೆ ಇತ್ತು, ಹಾಗಾಗಿ ಇಲ್ಲಿ ಮದುವೆಗೆ ಬಂದಿದ್ವಿ. ಸೊ ಇವಾಗ ನಾನು ತಿಂಡಿ, ನನಗೇನು ಹೊಟ್ಟೆ ಹಸಿದಿರಲಿಲ್ಲ ಅಂದ್ಬಿಟ್ಟು ತಿಂಡಿಗೆ ಬಂದಿರಲಿಲ್ಲ, ಇವಾಗ ಊಟಕ್ಕೆ ಬಂದಿದ್ದೀನಿ. ಊಟದ ಹಾಲದ್ದು ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗು. ನಾನು ಊಟಕ್ಕೆಲ್ಲ ಸಾಮಾನ್ಯವಾಗಿ ಫಂಕ್ಷನ್ಸಲ್ಲಿ ಕೂತ್ಕೊಂಡಾಗ ರೀಲ್ಸ್ಗೆ ಶಾರ್ಟ್ ವೀಡಿಯೋ ಮಾಡೇ ಮಾಡ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ಶಾರ್ಟ್ ವೀಡಿಯೋದಲ್ಲಿ, ಅಂದರೆ ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈ ರೀತಿ ಊಟಕ್ಕೆಲ್ಲ ಬಡಿಸಿದಾಗ ಉಪ್ಪು ಹಾಕಿರ್ತಾರೆ, ಆ ಉಪ್ಪಿಗೆ ಸ್ವಲ್ಪ ಲಾಸ್ಟಲ್ಲಿ ನೀರು ಹಾಕಿಬಿಡಿ, ಆವಾಗ ಉಪ್ಪಿನ ಋಣ ಮುಗಿಯುತ್ತೆ. ಇಲ್ಲಾಂದರೆ ಊಟ ಮಾಡಿದ್ರೆ ನಾವು ಅವ್ರ ಉಪ್ಪಿನ ಋಣ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಳು ನಮ್ಮ ಆಂಟಿ ಮಗಳು, ಇವಳು ನಾನು ಮಾತಾಡ್ತಾ ಇದ್ವಿ. ಸಾಮಾನ್ಯವಾಗಿ ಎಷ್ಟೋ ಮದುವೆಗಳಲ್ಲಿ ಇವಳು ನನಗೆ ಸಿಗ್ತಾನೆ ಇರ್ತಾಳೆ. ಅವಳು ಹೇಳ್ತಾ ಇದ್ಲು ಮನೆಗೆ ಬಕ್ಕ ಅಂತ ಹೇಳ್ಬಿಟ್ಟು ಅಂತ. ನಂಗೆ ಮನೆಗೆ ಅವಳ ಮನೆಗೆ ಹೋಗೋಕ್ಕಾಗಿಲ್ಲ, ಸೊ ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಸಾಮಾನ್ಯವಾಗಿ ಹೆಂಗಸರು ಇರೋ ಕಡೆ ಅಂತೂ ಮಾತಿಗೇನು ಕಡಿಮೆ ಇರಲ್ಲ ಅಲ್ವಾ. ಇನ್ನೇನು ಮನೆಗೆ ಹೋಗಬೇಕು. ಸೊ ಲಾಸ್ಟ್ ಮೂಮೆಂಟು ಇಲ್ಲಿ ಫಂಕ್ಷನ್ಸಲ್ಲಿ ನನ್ನ ಹಸ್ಬೆಂಡ್ ಬ್ಯುಸಿ ಇದ್ದರು ಅಂತ ಹೇಳ್ಬಿಟ್ಟು ಅಂತ ಬಿಟ್ಕೊಡ್ತೀನಿ ಇರು ಅಂತ ಹೇಳಿದ್ರು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮ ಸಚು ನಾ ಕ್ಯಾಮ್ರಾ ತೊಗೊಂಡು ಅವರಪ್ಪಂದು ಫೋಟೋ ತೆಗಿತೀನಿ ಅಂತ ಹೇಳ್ಬಿಟ್ಟು ಅಂತ ತೆಗೆದು ತೋರಿಸ್ತಾ ಇದ್ದಾನೆ, ಹೇಗೆ ಬಂದಿದೆ ನೋಡು ಅಂತೆಲ್ಲ ಹೇಳ್ಬಿಟ್ಟು ಅಂತ. ಅವ್ನು ನನ್ನ ಫೋಟೋ ತೆಗೀಲಿ ಅಂದ್ಕೊಂಡೆ ಬರ್ತಿದ್ದ. ಇದು ನಮ್ಮ ಕಡೆ ಶಾಸ್ತ್ರ ಮಾಡ್ತಾರೆ, ಲಾಸ್ಟಲ್ಲಿ ಹುಡುಗಿ ಕೈಲಿ ನೀರು ತರಿಸ್ಬಿಟ್ಟು ಅದನ್ನು ಹುಡುಗ ಎಳೆಯೋ ಅಂಥದ್ದು. ಬರಲಿಲ್ಲ ಅಂತ ಈ ಕಡೆ ಬಿಡೋದು ಇಲ್ಲ, ಆ ಕಡೆ ಕೊಡೋದು ಇಲ್ಲ ಅನ್ನಂಗೆ ಇರುತ್ತೆ. ಲಾಸ್ಟಿಗೆ ಹುಡುಗ ನೀರು ತೊಗೊಂಡು ಹುಡುಗಿ ಕೈ ಇಟ್ಕೊಂಡು ಕರ್ಕೊಂಡು ಹೋಗೋ ಅಂಥದ್ದು. ಒಂದೊಂದು ಸಲ ಅನಿಸುತ್ತೆ, ಎಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಲ್ಲ ಮದುವೆಗಳು ಮಾಡಿರ್ತಾರೆ. ಅಂದರೆ ಸಾಮಾನ್ಯವಾಗಿ ಹಳ್ಳಿಗಳಿಗಿಂತ ಸಿಟಿ ಕಡೆನೇ ಡಿವೋರ್ಸ್ ಕೇಸಸ್ಗಳೆಲ್ಲ ನಡೆಯುವಂಥದ್ದು. ಈ ಮೂಮೆಂಟ್ಸ್ಗಳೆಲ್ಲ ಅವ್ರಿಗೆ ನೆನಪೇ ಆಗಲ್ವಾ? ಎಷ್ಟು ನಮ್ಮ ಪೇರೆಂಟ್ಸ್ ಇರ್ಬೋದು, ರಿಲೇಷನ್ಸ್ ಇರ್ಬೋದು, ಅಥವಾ ಸಾಲ ಎಲ್ಲ ಮಾಡಿಕೊಂಡು ಒಂದು ಫ್ಯಾಮಿಲಿ ಅಂತ ಕಟ್ಕೊಳ್ಳುವಂಥದ್ದು, ನನ್ನ ಮಗಳು ಚೆನ್ನಾಗಿರಲಿ, ಮಗ ಚೆನ್ನಾಗಿರಲಿ ಅಂತ ಎಲ್ಲ ಮದುವೆ ಮಾಡಿರ್ತಾರೆ. ಆದರೆ ಇವತ್ತಿನ ದಿನಗಳಲ್ಲಿ ಈ ಥರ ಡಿವೋರ್ಸ್ ಕೇಸಸ್ ಏನಕ್ಕೆ ಹೆಚ್ಚಾಗ್ತದೆ ಅನ್ನೋದೇ ಅರ್ಥ ಆಗಲ್ಲ. ಸೊ ಹೇಳಬೇಕಂದ್ರೆ ಹಳ್ಳಿಗಳ ಕಡೆ ಅಷ್ಟಿಲ್ಲ ಅಂತ ಅಂದ್ಕೊತೀನಿ. ಅದರಲ್ಲೂ ಎಸ್ಪೆಷಲಿ ಚೆನ್ನಾಗಿ ಓದಿರೋವಂಥವ್ರು, ಒಳ್ಳೊಳ್ಳೆ ಜಾಬಲ್ಲಿರೋವಂಥವ್ರೆ ಇವತ್ತಿನ ಕಾಲದಲ್ಲಿ ಡಿವೋರ್ಸಸ್ ತೊಗೊಳ್ತಾ ಇರೋವಂಥದ್ದು ಹೆಚ್ಚಿಗೆ. ಸೊ ಇದು ಕಳಿಸೋ ಅಂಥ ಮೂಮೆಂಟು. ಇದನ್ನು ನಾನು ವೀಡಿಯೋದಲ್ಲಿ ಹಾಕಿದೆ, ತುಂಬ ಜನ ನೋಡಿದ್ದೀರ ಎಫ್ ಬಿನಲ್ಲಿ ಮತ್ತು ಯೂಟ್ಯೂಬಲ್ಲೆಲ್ಲ.
ಸೊ ಯಾರಿಗೆ ಆದ್ರೂ ಈ ಮೂಮೆಂಟ್ ತುಂಬಾ ದುಃಖ ಬರುತ್ತೆ. ಇದು ತನ್ನವರಿಂದ, ತನ್ನ ಮನೆಯಿಂದ, ತನ್ನ ಊರಿನಿಂದ ಹೆಣ್ಣಿಗೆ ಮೊದಲನೇ ವಿದಾಯ ಅಂತ ಹೇಳೋವಂಥದ್ದು. ಸೊ ನೆಕ್ಸ್ಟು ಮನೆಗೆ ಬಂದು ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಹಾಯ್ ಫ್ರೆಂಡ್ಸ್, ಸೊ ನೋಡಿದ್ರಿ ಅಲ್ವಾ, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಹಾಗೆಯೇ ಇದರಲ್ಲಿ ಒಂದು ವಿಷಯನ ಶೇರ್ ಮಾಡ್ಕೋಬೇಕಾಗಿತ್ತು. ನಾನು ಕೇಳಿದಂಥದ್ದು ಮದುವೆ ಮನೆಯಲ್ಲಿ ಏನಂತ ಹೇಳಿದ್ರೆ, ನಮ್ಮ ರಿಲೇಟಿವ್ ಒಬ್ರಿಗೆ ರಿಟೈರ್ಡ್ ಆಗಿತ್ತಂತ, ರಿಟೈರ್ಡ್ ಆಗಿದೆ. ಸೊ ಅವರು ಹೇಳ್ತಾ ಇದ್ದಿದ್ದು ಎಂಟು ಲಕ್ಷ ರೂಪಾಯಿ ದುಡ್ಡು ಬಂದಿದೆ, ಅದರಲ್ಲಿ ಇಬ್ಬರು ಹೆಣ್ಮಕ್ಳಿಗೆ ಐವತ್ತೈವತ್ತು ಸಾವಿರ ಕೊಟ್ಟಿದ್ದಾರೆ. ಇನ್ನು ಹೆಂಡ್ತಿಗೆ ಬಳೆ ಮಾಡಿಸ್ಕೊಟ್ಟಿದ್ದಾರೆ, ಸೊಸೆಗೆ ನಲವತ್ತೆರಡು ಗ್ರಾಮ್ಗೆ ಲಾಂಗ್ ಸರ ಮಾಡಿಸ್ಕೊಟ್ಟಿದ್ದಾರೆ. ಸೊ ನೋಡಿ, ರಿಟೈರ್ಡ್ ಆದಾಗ ಸಾಮಾನ್ಯವಾಗಿ ಮಗನಿಗೆ ಕೊಡ್ತಾರೆ ದುಡ್ಡನ್ನ ಅಥವಾ ಹೆಣ್ಮಕ್ಳಿಗೆ ಕೊಡ್ತಾರೆ. ಇಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಏನಂದರೆ ಹೆಣ್ಮಕ್ಳಿಗೆ ಕೊಟ್ಟಿರೋ ಅಂಥದ್ದು, ಹೆಣ್ಣು ಅಂದರೆ ಮನೆ ಹೆಣ್ಮಕ್ಳು, ಹೆಂಡತಿ, ಸೊಸೆ ಎಲ್ಲ ಟೋಟಲಿ ಇಲ್ಲಿ ಹೆಂಗಸರಿಗೇ ದುಡ್ಡು ಕೊಟ್ಟಿರೋವಂಥದ್ದು. ಆದರೂ ಕೂಡ ಏನಂತ ಹೇಳಿದ್ರೆ ಹೆಣ್ಮಕ್ಳಿಗಿಂತ ಹೆಂಡತಿಗಿಂತ ಜಾಸ್ತಿ ಸೊಸೆಗೆ ನಲವತ್ತೆರಡು ಗ್ರಾಮ್ ಸರ ಮಾಡಿಸ್ಕೊಟ್ಟಿದ್ದಾರೆ. ನನಗೆ ಒಂದು ರೀತಿ ಕೇಳಿ ಖುಷಿ ಅಂತ ಅನ್ನಿಸ್ತು. ಯಾಕಂತಂದರೆ ಸಾಮಾನ್ಯವಾಗಿ ಸೊಸೆಗೆ ಒಂದು ರೂಪಾಯಿ ಕೂಡ ಕೊಡದೇ ಇರೋ ಅಂಥವ್ರು ಇದ್ದಾರೆ ಎಷ್ಟೋ ಜನ. ಬರೀ ಹೆಣ್ಮಕ್ಳಿಗೆ ಕೊಟ್ಕೊಳ್ಳೋ ಅಂಥದ್ದು, ಇಲ್ಲ ಮಕ್ಳಿಗೆ ಕೊಡೋ ಅಂಥದ್ದು. ಹೆಂಗೆ ಬರೀ ಸೊಸೆ ಅಂತಂದರೆ ಕೆಲಸದವಳು ಮಾತ್ರ, ಲೆಕ್ಕಕ್ಕೆ ಇಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರ ಕೂಡ ಕನ್ಸಿಡರ್ ಮಾಡೋ ಅಂಥವ್ರು ಇದ್ದಾರೆ. ನಾವು ನೋಡಿರ್ತೀವಿ ನಮ್ಮ ಸುತ್ತಮುತ್ತಲೇ. ಆ ರೀತಿ ಎಲ್ಲ ಇರ್ಬೇಕಾದ್ರೆ ಹೆಣ್ಮಕ್ಳಿಗಿಂತ ಹೆಂಡತಿಗಿಂತ ಸೊಸೆಗೆ ಜಾಸ್ತಿ ಪ್ರಾಧಾನ್ಯತೆ ಕೊಟ್ಟು ಮಾಡ್ಕೊ ಲಾಂಗ್ ಸರ ಮಾಡಿಸ್ಕೊಟ್ಟಿರೋ ಅಂಥದ್ದು ನನಗೆ ಒಂದು ರೀತಿ ಕೇಳಿ ಖುಷಿ ಅಂತ ಅನ್ನಿಸ್ತು, ಒಂದು ಕಡೆ ಆಶ್ಚರ್ಯನೋ ಅಂತ ಅನ್ನಿಸ್ತು. ನಮ್ಮ ಹತ್ರದ ರಿಲೇಟಿವೇ ಆ ಥರ ಮಾಡಿರೋ ಅಂಥದ್ದು. ನಾನು ನನ್ನ ವೀಡಿಯೋಸ್ನ ವಯಸ್ಸಾಗಿರೋವಂಥವ್ರು ಕೂಡ ನೋಡ್ತಾರೆ ಎಷ್ಟೊಂದು ಜನ ಎಲ್ಲ. ಕೆಲವೊಂದು ತುಂಬ ತೀರಾ ಫ್ಯಾಮಿಲಿ ಥರನೇ ಅನ್ನೋ ಥರನೇ ಒಂದೊಂದು ಕಮೆಂಟ್ಸ್ಗಳು ಮಾಡಿರ್ತಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾವಾಗಲೂ ಅಷ್ಟೇ ಮನೆ ಸೊಸೆನ ನಿಮ್ಮನೆ ಹೆಣ್ಮಕ್ಳ ಥರನೇ ಕನ್ಸಿಡರ್ ಮಾಡಿ. ಆವಾಗ ಅಲ್ಲಿ ಯಾವ ಜಗಳ, ಮನಸ್ತಾಪ, ಕೋಪ ಏನೂ ಇರಲ್ಲ. ಇನ್ನು ಕೆಲವ್ರು ಇರ್ತಾರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಥರ, ಇವ್ರು ಏನೇ ಮಾಡಿದ್ರು ಸೊಸೆಗೆ ಹೇಳಲ್ಲ, ಏನು ಹೇಳಿ ಮಾಡಬೇಕು, ನಾವು ಏನು ಕೇಳಿ ಮಾಡಬೇಕು, ಅವಳನ್ನ ಏನು ಕೇಳಬೇಕು ಅನ್ನೋದಿರುತ್ತೆ. ಆದರೆ ಬೇರೆ ಎಲ್ಲ ಬಂದಾಗ ಮಾತ್ರ ಸೊಸೆ ಆದವಳು ಮಾಡಬೇಕು ಮಾಡಬೇಕು ಅಂತ. ಎಷ್ಟೋ ಫ್ಯಾಮಿಲಿಗಳಲ್ಲಿ ಇವತ್ತಿಗೂ ಬರೀ ಮನೆ ಕೆಲಸದವಳ ಥರ, ಜೀತದವಳ ಥರ ನೋಡೋ ಅಂಥದ್ದನ್ನ ನಾವು ನೋಡಿರ್ತೀವಿ. ಇನ್ನೇನಂತ ಹೇಳಿದ್ರೆ, ನೀವು ಮಗನಿಗೆ ಎಷ್ಟೇ ದುಡ್ಡು ಕೊಟ್ರು ಅದು ಅಷ್ಟು ಲೆಕ್ಕಕ್ಕೆ ಬರಲ್ಲ. ನಮ್ಮಪ್ಪ ಮಾಡಿದ್ರು ಅಂತನೂ ಅವನು ಹೇಳಲ್ಲ, ಅಥವಾ ಬೇರೆಯವರು ಕೂಡ ಅಷ್ಟಾಗಿ ಏನಂತಾರೆ, ಅಯ್ಯೋ ಅವ್ರ ಮಕ್ಳಿಗೆ ಅವ್ರು ಕೊಟ್ಟರು ಅದರಲ್ಲೇನು ಅಂತಲೇ ಅಂತಾರೆ. ಬಟ್ ಸೊಸೆಗೆ ಸ್ವಲ್ಪನಾದರೂ ಕೊಟ್ಟು ನೋಡಿ, ನಮ್ಮ ಅತ್ತೆ ಮಾವ ಕೊಟ್ಟಿದ್ದು ಅಂತ ಅಂದ್ಬಿಟ್ಟು ಅವ್ರು ಎಷ್ಟು ಖುಷಿ ಪಡ್ತಾರೆ ಮತ್ತು ನಿಮ್ಮನ್ನು ಎಷ್ಟು ಹೊಗಳ್ತಾರೆ ಅಂತ ಹೇಳ್ಬಿಟ್ಟು ಅಂತ. ಹಾಗೇನೆ ನಾನು ಹೇಳೋದು ಇಷ್ಟನೇ, ಒಂದು ಹೆಣ್ಮಕ್ಳ ಥರನೇ ಸೊಸೆನ ನೋಡ್ಕೊಳ್ಳಿ, ಅಥವಾ ಹೆಣ್ಮಕ್ಳ ಥರ ನೀವು ನೋಡ್ಕೊಳಕ್ಕಾಗಲ್ಲ ಅಂದರೆ ಬಿಟ್ಬಿಡಿ. ಆದರೆ ತೀರಾ ಕಂಡಮಾಗಿ ನೋಡ್ಕೋಬೇಡಿ. ಕೆಲವ್ರು ಇರ್ತಾರೆ, ನಾನು ತುಂಬ ಹತ್ರದಿಂದಲೇ ನೋಡಿದ್ದೀನಿ. ಅಥವಾ ಒಬ್ಬರು ಇಬ್ಬರು ಸೊಸೆಯರಿದ್ದಾಗ ಒಬ್ರಿಗೊಂಥರ ಇನ್ನೊಬ್ರಿಗೊಂಥರ ಮಾಡೋವಂಥದ್ದು, ಈ ಹೆಣ್ಮಕ್ಳಿಗೊಂಥರ ಸೊಸೆದಿರ್ಗೊಂಥರ ಮಾಡೋವಂಥದ್ದು, ಲೆಕ್ಕಕ್ಕೆ ತಗೊಳ್ಳದೇ ಇರೋವಂಥದ್ದು. ಇನ್ನೂ ಎಷ್ಟೊಂದು ಫ್ಯಾಮಿಲಿಗಳಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಅಳಿಯ ಮಗಳನ್ನ ಚೆನ್ನಾಗಿ ನೋಡಿಕೊಂಡ್ರೆ ಖುಷಿ ಪಡ್ತಾರೆ. ಅಳಿಯಕ್ಕೆ ಮನೆ ಕೆಲಸ ಮಾಡಿಕೊಟ್ರೆ, ಹುಷಾರಿಲ್ಲ ಅಂತಂದಾಗ ನೋಡ್ಕೊಂಡಾಗ, ಅಥವಾ ಸಪ್ರೇಟಾಗಿ ಮನೆ ಮಾಡ್ಕೊಂಡು ಕರ್ಕೊಂಡೋಗಿ ಇರಿಸ್ಕೊಂಡಾಗ, ಅಯ್ಯೋ ನನ್ನ ಮಗಳು ಪುಣ್ಯ ಮಾಡಿದ್ಲಪ್ಪ ಈ ಥರ ಗಂಡನ ಪಡೆಯೋದಕ್ಕೆ. ಒಂದು ನಮ್ಮ ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಉಗ್ರು ಕಣ್ಣು ಮಣ್ಣಾಗ್ದಿರೋ ಥರ ನೋಡ್ಕೊತಾ ಇದಾರೆ, ಒಳ್ಳೆ ಗಂಡ ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಅದೇ ಜನ ತನ್ನ ಸೊಸೆಗೆ ಮಗ ಕೆಲಸ ಮಾಡಿಕೊಟ್ರೆ ಸಹಿಸಲ್ಲ, ಮಗ ಸೊಸೆನ ಹೆ ಹೊರಗಡೆ ಕರ್ಕೊಂಡೋದ್ರೆ ಸಹಿಸಲ್ಲ, ಮಗ ಅದೇ ಏನಾದ್ರು ತಂದ್ಕೊಟ್ರೆ ಸಹಿಸಲ್ಲ. ಅದೇ ಯಾಕೆ? ಅವಾಗ ಅಳಿಯ ಮಾಡಿಕೊಟ್ರೆ ಮಗಳು ಪುಣ್ಯ ಮಾಡಿರ್ತಾಳೆ, ಅದೇ ಸೊಸೆಗೆ ಮಾಡಿಕೊಟ್ಟಾಗ ಮಗ ಅಮ್ಮನವ್ರ ಗಂಡ ಆಗ್ಬಿಟ್ಟಿರ್ತಾನೆ. ಅದು ಎಷ್ಟೊಂದು ಕಡೆ ನಡೆಯುತ್ತಲ್ವ. ಸೊ ಈ ತಾರತಮ್ಯತೆ ಬೇಡ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಸೊಸೆ ಆದವಳು ಒಂದು ಮನೆ ವಿಷಯದಲ್ಲಾಗಲಿ ಏನಾದರೂ ಆಗಲಿ ಅವಳು ಮಾಡಲ್ಲ ಅಂತ ಡಿಸೈಡ್ ಮಾಡಿಕೊಂಡ್ರೆ ಸೊ ಫೋರ್ಸ್ಫುಲಿ ಯಾರೂ ಕೂಡ ಅದನ್ನ ಮಾಡ್ಸೋಕ್ಕೆ ಟ್ರೈ ಮಾಡೋಕ್ಕೂ ಆಗೋದಿಲ್ಲ. ಬಟ್ ಅವಳು ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಎಷ್ಟೊಂದು ಫ್ಯಾಮಿಲಿಗಳಲ್ಲಿ ಗಂಡನ ಮಾತು ಕೂಡ ನಡೆಯಲ್ಲ. ಗಂಡ ಬೇಡ ಅಂದಿದ್ದು ಕೂಡ ಹೆಂಡತಿ ಮಾಡಿರೋವಂಥ ಉದಾಹರಣೆಗಳಿದ್ದಾವೆ ರಿಲೇಷನ್ಸ್ಗಳಲ್ಲಿ. ಬಟ್ ಹೆಂಡ್ತಿನೇ ಮಾಡಲ್ಲ ಅಂತಂದರೆ ಗಂಡ ಏನೂ ಮಾಡೋಕ್ಕಾಗಲ್ಲ. ಗಂಡ ಬಂದು ಏನು ಇಪ್ಪತ್ನಾಲ್ಕು ಗಂಟೆ ಮನೆ ಕೆಲಸ ಮಾಡೋಕ್ಕಾಗತ್ತಾ? ಎಂಥದ್ದು ಇಲ್ಲ. ನಾನು ಹೇಳೋದು ಇಷ್ಟೇ. ಸೊ ಒಂದು ಏನಂತಂದರೆ, ಯಾರೇ ಆಗಲಿ ಫಸ್ಟ್ ಆಫ್ ಆಲ್ ಒಂದು ಫ್ಯಾಮಿಲಿಯಿಂದ ಇನ್ನೊಂದು ಫ್ಯಾಮಿಲಿಗೆ ಬಂದಾಗ ಹೊಂದ್ಕೊಳ್ಳೋದಕ್ಕೆ ಟೈಮ್ ತೊಗೊಳುತ್ತೆ. ಇವಾಗ ನಾವೇ ಒಂದು ನಾಲ್ಕು ದಿನ ಬೇರೆಯವ್ರ ಮನೆಗೆ ಹೋದಾಗ ಹೊಂದ್ಕೊಳ್ಳೋದಕ್ಕೂ ಟೈಮ್ ತೊಗೊಳುತ್ತೆ. ಮತ್ತು ಏನಂತ ಅನಿಸುತ್ತೆ ಅಂದರೆ, ಒಂದು ವಾರ ಆಯ್ತಿದ್ದಂಗೆ ಏ ನಮ್ಮ ಮನೆಗೆ ನಾವು ಹೋಗ್ಬೇಕಪ್ಪ, ನಮಗೆ ಯಾಕೋ ಎಲ್ಲೇ ಇದ್ರೂ ಮನೆಗೂ ಮನೆ ಫೀಲ್ ಬರಲ್ಲ, ಮನೇಲಿದ್ದಂಗೆ ಅನ್ಸಲ್ಲ ಅಂತ ಅನ್ಸುತ್ತಲ್ವ. ಅದೇ ಥರ ಇಷ್ಟು ವರ್ಷ ಇದ್ದಂಥ ಕಡೆಯಿಂದ ಬಂದು ಇನ್ನೊಂದು ಮನೆಗೆ ಅಡ್ಜಸ್ಟ್ ಆಗಿ ಹೋಗ್ಬೇಕು ಅಂದರೆ ಟೈಮ್ ತೊಗೊಳುತ್ತೆ. ಇನ್ನೂ ಎಷ್ಟೊಂದು ಮನೆಗಳಲ್ಲಿ ನೀನು ಹೀಗೆ ಅಡ್ಜಸ್ಟ್ ಆಗಬೇಕು, ಹೀಗಿರಬೇಕು, ಹಾಗಿರಬೇಕು ಅಂತಲೇ ಹೇಳ್ತಾರೆ ಹೊರತು, ಸೊ ಅಲ್ಪ ಸ್ವಲ್ಪನಾದ್ರೂ ನಾವು ಕೂಡ ಅವಳಿಗೆ ಅಡ್ಜಸ್ಟ್ ಆಗ್ಬೋದಲ್ವ? ಎಲ್ಲ ಅವಳೇ ಅಡ್ಜಸ್ಟ್ ಆಗಬೇಕು ಅನ್ನೋದೇನಿದೆ? ಸೊ ಇಷ್ಟೇ. ಇದೊಂದು ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಸೊ ಏನಂತ ಹೇಳಿದ್ರೆ, ಏನೇ ಇದ್ರೂ ನಿಮ್ಮನೆ ಹೆಣ್ಮಕ್ಳು ಹೇಗೆ ಹೆಣ್ಮಕ್ಳು ಅದೇ ಥರ ಸೊಸೆನೂ ನೋಡ್ಕೊಳ್ಳಿ. ಅಥವಾ ಇನ್ನೊಂದೇನಂತ ಹೇಳಿದ್ರೆ, ತೀರಾ ನಿಮ್ಗೆ ಆಗ್ಲ ಅಂದ್ರೆ ಬಿಟ್ಬಿಡಿ, ಅದು ಬಿಟ್ಬಿಟ್ಟು ತೀರಾ ಕಂಡಮಾಗೆಲ್ಲ ಮಾಡೋಕೆ ಹೋಗ್ಬಿಡಿ. ನನಗೆ ಇದು ಖುಷಿ ಅಂತ ಅನ್ನಿಸ್ತು. ಅವ್ರು ಹೇಳ್ತಾರೋ, ಅಕ್ಕ ನಮ್ಗೆ ಬರೀ ಐವತ್ತು ಸಾವಿರ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅಂತ. ನಾನು ಪರವಾಗಿಲ್ಲ ಬಿಡು, ಸೊಸೆಗೆ ಅಷ್ಟು ಕೊಟ್ಟಿದ್ದಾರಲ್ಲ, ಯಾಕಂದರೆ ಕೊನೆವರೆಗೂ ನೋಡ್ಕೊಳ್ಳೋಳು ಸೊಸೆನೇ ತಾನೆ. ಕಷ್ಟ ಸುಖ ಅಂತ ಅಂದಾಗೆಲ್ಲ ಪ ಜೊತೆನಲ್ಲಿದ್ದು ನೋಡ್ಕೊಳ್ಳೋಳು ಸೊಸೆನೇ. ಹೆಣ್ಮಕ್ಳು ಇಲ್ಲ ಅಂತನಲ್ಲ, ಹೆಣ್ಮಕ್ಳು ಕೂಡ ಮಾಡ್ತಾರೆ. ಇವತ್ತು ಗಂಡನ ಮಣ್ಣು ತೂಗಿಸ್ಕೊಂಡೋಗಿ ಅಪ್ಪನ ಮಣ್ಣು ತೂಗಿಸ್ಕೊಂಡು ಹೋಗುವಂಥವ್ರು ಇದ್ದಾರೆ. ಆದ್ರೂ ಸಡನ್ನಾಗಿ ಸೊಸೆನೇ ಬರೋದು.
ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನಾವು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.